ಮೋಸ ವಂಚನೆ ಇಲ್ಲ, ಅದಕ್ಕೋಸ್ಕರ ಧನರಾಜ್ ಗೆಲ್ಲಬೇಕು.
ಅದೇ hanumantha, ಯಾಕೆಂದರೆ ಅವನು ಇದ್ದದ್ದು ಇದ್ದಂಗೆ ಹೇಳ್ತಾನೆ ನೇರವಾಗಿ, ಮತ್ತು ಪ್ರಾಮಾಣಿಕ, ತಳುಕು ಮೋಸ ಯಾವುದಿಲ್ಲ.
Trivikram ಗೆಲ್ಲಬೇಕು, ಯಾಕೆ ಅಂದರೆ ಅವತ್ತಿಂದ ಮುಂಚೆಯಿಂದನೂ ಚೆನ್ನಾಗಿ ಎಲ್ಲ ಆಟನೂ ಆಡ್ಕೊಂಬಂದಿದ್ದಾರೆ.
ನಾವಿವತ್ತು JP park ಹತ್ರ ಇದ್ದೀವಿ. ಇಲ್ಲಿ ಒಂದಷ್ಟು ಜನರನ್ನ ಮಾತಾಡ್ಸೋಣ. ಬಿಗ್ ಬಾಸ್ ಕಾರ್ಯಕ್ರಮ ಶುರುವಾಗಿ ಈಗ ಅಂತ್ಯಕ್ಕೆ ಬಂದು ನಿಂತಿದೆ. ಈಗಾಗಲೇ ಇನ್ನು 2 ವಾರಗಳು ಬಾಕಿ ಉಳಿದಿರೋದು ಬಿಗ್ ಬಾಸ್ ಫಿನಾಲೆಗೆ. ಹಾಗಾಗಿ ಬಿಗ್ ಬಾಸ್ನ ಯಾರು ಗೆಲ್ತಾರೆ ಅನ್ನೋ ಕುತೂಹಲ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಬನ್ನಿ, ಇವತ್ತು ನಾವು JP park ಹತ್ರ ಇದ್ದೀವಿ. ಇಲ್ಲಿ ನನ್ನ ಕೈಯಲ್ಲಿರುವಂತಹ ಫೋಟೋಗಳನ್ನು ಜನರ ಕೈಗೆ ಕೊಟ್ಟು ಯಾರು ಗೆಲ್ತಾರೆ ಅನ್ನೋದನ್ನು ಅವರ ಬಾಯಲ್ಲೇ ಕೇಳ್ತಾ ಹೋಗೋಣ. ಹಾಗೆ ಅವರ ಅಭಿಪ್ರಾಯಗಳನ್ನು ಕೂಡ ಕೇಳ್ತಾ ಹೋಗೋಣ. ಯಾಕೆ ಇವರು ಬಿಗ್ ಬಾಸನ್ನು ಗೆಲ್ಲಬೇಕು, ಹಾಗೆ ಯಾಕೆ ಇವ್ರು ಗೆಲ್ತಾರೆ ಅನ್ನೋ ಅಭಿಪ್ರಾಯನ ಅವ್ರ ಹತ್ರನೇ ತಿಳ್ಕೊಳ್ಳೋಣ.
ಧನರಾಜ್ ಏನಕ್ಕೆ ಗೆಲ್ಲಬೇಕಂದ್ರೆ ಅವನು ಎಲ್ಲ ಆಟದಲ್ಲಿ ಕರೆಕ್ಟಾಗಿ ಆಡ್ತಾನೆ, ಸುಳ್ಳು ಅದೆಲ್ಲ ಇಲ್ಲ ಅವನ ಹತ್ರ. ಅದಕ್ಕೋಸ್ಕರ ಧನರಾಜ್ ಗೆಲ್ಲಬೇಕು. ಮೋಸ ವಂಚನೆ ಇಲ್ಲ, ಅದಕ್ಕೋಸ್ಕರ ಧನರಾಜ್ ಗೆಲ್ಲಬೇಕು ನಮಗೆ. ಅದು ಬಿಟ್ಟು Mokshitha ಈ ಹುಡುಗಿನೂ ಅಷ್ಟೇ, ಮೋಸ ವಂಚನೆ ಏನಿಲ್ಲ, ಅವಳು ಗೆಲ್ಲಬೇಕು. ಅದಕ್ಕೋಸ್ಕರ ಅವಳಿಗೆ ಇದು ಹಾಕ್ತಾ ಇದ್ದೇವೆ. ಡೈಲಿ ನೋಡ್ತೇವೆ ನಾವು, ಬಿಡೋದೇ ಇಲ್ಲ. 3 ಸಲ ನೋಡ್ತೇವೆ ಡೈಲಿ. ಬೆಳಿಗ್ಗೆ, ಮಧ್ಯಾಹ್ನ 1:30ಯಲ್ಲಿ, ಮತ್ತು ಸಾಯಂಕಾಲ 4 ಗಂಟೆಯಿಂದ 6 ಗಂಟೆ ತನಕ, ನೈಟು 9 ಗಂಟೆಯಿಂದ 10:30 ತನಕ ಅದನ್ನು ನೋಡ್ತೀವಿ. ಸಂಡೇ 9 ಗಂಟೆಯಿಂದ 11 ಗಂಟೆ ತನಕ ಇರುತ್ತೆ, 10:30 ನೋಡ್ತೀನಿ. ಮತ್ತು ಬೆಳಿಗ್ಗೆ 8 ಗಂಟೆಗೆ ಹಾಕಿದರೆ ಬರ್ತದೆ. ಡೈಲಿ ನೋಡ್ತೀನಿ, ಬಿಗ್ ಬಾಸ್ ಫಾಲೋ ಮಾಡ್ತೀವಿ. ಅಂದರೆ ಮೊದಲು ಚೆನ್ನಾಗಿಲ್ಲ ಬಿಗ್ ಬಾಸು, ಇವಾಗ ಬರ್ತಾ ಬರ್ತಾ ಟಾಸ್ಕೆಲ್ಲ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ. ಇವರಿಬ್ಬರು ಗೆಲ್ಲಬೇಕು ನನ್ನ ಅನಿಸಿಕೆ.
ಅಷ್ಟು ಇವ್ರಿಷ್ಟ ನನಗೆ.
ಯಾರೋ ಧನರಾಜ್.
ಹಾಂ.
ಆಮೇಲೆ
ನೆಕ್ಸ್ಟು ಇವಳು
ಗೌತಮಿಯಾ?
ಯಾರೇ ಗೆದ್ದರು ಟಿವಿಗೆ ಒಳ್ಳೆ ಹೆಸರು ಬರಬೇಕು.
ಧನರಾಜ್ ಯಾಕೆ ಗೆಲ್ಲಬೇಕು?
ಏಕೆಂದರೆ ಹೇಳಿದ್ರಲ್ಲ, ಅವ್ರು ಒಳ್ಳೆ ವ್ಯಕ್ತಿ, ಎಲ್ಲದರಲ್ಲೂ ಇದ್ದಾರೆ, ಅದರಿಂದ ಅವ್ರಿಗೆ ಸುಳ್ಳು ಹೇಳಲ್ಲ, ಮಾಡಲ್ಲ, ಒಂದು ರೀತಿ ನೀತಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಅದರಿಂದ ಅವ್ರು ಗೆಲ್ಬೇಕು.
ಆದ್ರೆ ಎಲ್ಲರೂ hanumanthu ಗೆಲ್ತಾನೆ ಅಂತ.
hanumanthu ಮಧ್ಯೆ ಬಂದವನು, hanumanthu ಮಧ್ಯೆ ಬಂದಿದ್ದಾನಲ್ಲ, ಅದರಿಂದ ಗೆಲ್ಲಕ್ಕಾಗಲ್ಲ ಅಂತ ನಾವು ಅಂದ್ಕೊಂಡಿದ್ದೇವೆ. ಆದ್ರೆ ಗೆಲ್ತಾನೇನೋ ಗೊತ್ತಿಲ್ಲ ನಮ್ಗೆ. ಇರೋದು ಇವರು 109 ದಿನನ ಎಷ್ಟು ಆಗಿದೆ ಇವಾಗ. ಅವರಂದ್ರೆ ಮಧ್ಯೆ ಬಂದವರಲ್ಲ, ಆ ಹುಡುಗ ಗೆದ್ದರು ನಮ್ಗೆ ಇಷ್ಟನೇ hanumanthu. ಯಾಕಂದ್ರೆ ಪಾಪ ಬಡ ಕುಟುಂಬದಿಂದ ಬಂದಿದ್ದಾನೆ, ಹಳ್ಳಿಯಿಂದ. ಅವನು ಕರೆಕ್ಟಾಗಿ ಆಟ ಆಡ್ತಾನೆ, ಅವನು ಮೋಸ ವಂಚನೆ ಏನೂ ಇಲ್ಲ ಅವನಲ್ಲಿ. ಅದಕ್ಕೋಸ್ಕರ ಅವನು ಗೆದ್ದರು ಖುಷಿನೇ. hanumanthu, ಧನರಾಜ್ ಇವರಿಬ್ಬರಲ್ಲಿ ಯಾರು ಗೆದ್ದರು ಖುಷಿನೇ. ಹೆಣ್ಮಕ್ಳಲ್ಲಿ ಮೋಕ್ಷಿತ. ಭವ್ಯ ಅಂದರೆ ಆಟದಲ್ಲಿ ಸ್ವಲ್ಪ ಗೇಮು ಇದು ಮಾಡಿಬಿಟ್ಟಿದ್ದಾರೆ. 2 ವಾರದಿಂದ ನೋಡ್ತಾ ಇದ್ದೇವೆ. ಸುದೀಪ್ ಸರ್ ಬಂದು ಕೇಳಿದಾಗ ಹೇಳ್ತಾರೆ, ಅಯ್ಯೋ ನಾನು ಸ್ಟೆಕ್ ಆಗಿಬಿಟ್ಟೆ, ನಾನು ಹಂಗಾದೆ ಹಿಂಗಾದೆ ಅಂತ ಅಳ್ತಾ ಇರ್ತಾಳೆ. ಅದು ನಮ್ಗೆ ಅಷ್ಟು ಇಷ್ಟ ಆಗಲ್ಲ. ಮೋಸ ಮಾಡೋದು ಮಾಡಿಬಿಟ್ಟು ಹತ್ರ ಏನು ಪ್ರಯೋಜನ ಅಲ್ವಾ, ಅದರಿಂದ ಇಷ್ಟ ಆಗಲ್ಲ ಅಷ್ಟೆ.
ನೋಡಿ, ನಮ್ಮ ಧನರಾಜ ಗೆಲ್ಲೋದು.
ಯಾಕೆ ನಿಮ್ಗೆ ಧನರಾಜ್ ಯಾಕೆ ಗೆಲ್ತಾರೆ ಅನ್ಸುತ್ತೆ?
ಅವ್ನು ಪ್ರಾಂಪ್ಟ್ ಆಗಿದ್ದಾನೆ, ಯಾವುದು ಹಿಂದೆ ಮುಂದೆ ಮಾತಾಡಲ್ಲ, ಮನಸ್ಸಲ್ಲಿ ಡೈರೆಕ್ಟಾಗಿ ಹೇಳಬೇಕಾ ಹೇಳಿ ಮುಗಿಸ್ತಾನೆ. ಅದನ್ನ ಆದಷ್ಟು ಅಲ್ಲಿ ಜನ ಅವನ್ನ ತುಳಿಬೇಕು ಅಂತ ನೋಡ್ತಾರೆ, ಎಷ್ಟೋ ಜನ ನೋಡ್ತಾರೆ, ನಾವು ನೋಡ್ತಾ ಇದ್ದೀವಲ್ಲ. ಆದರೆ ಅವನಿಗೆ ಅದು ಏನು ಅವನು ಎದುರಲ್ಲ, ಅವನ ಮನ್ಸಿಗೆ ಬಂದಿದ್ದು ಹೇಳಿ ಮುಂದೆ ಹೋಗ್ತಾ ಇರ್ತಾನೆ. ಅದು ಖುಷಿ ಆಗ್ತದೆ ಅವನ್ನ ನೋಡಿದ್ರೆ. ಸುಳ್ಳು ಹೇಳಲ್ಲ, ಮೋಸ ಮಾಡಲ್ಲ, ಇದು ಮಾಡಲ್ಲ, ಏನೂ ಮಾಡಲ್ಲ ಹುಡುಗ, ಒಳ್ಳೆ ಚೆನ್ನಾಗಿ ಆಡುತ್ತೆ.
ಆದ್ರೆ ತುಂಬಾ ಜನ trivikram ರೇಸಲ್ಲಿ ಇದ್ದಾರೆ, hanumanthu ರೇಸಲ್ಲಿ ಇದ್ದಾರೆ.
hanumanthu ಹೇಳೋಕ್ಕಾಗಲ್ಲ, ಅದು ಲಕ್ಕು. ಯಾಕೆಂದರೆ ಅರ್ಧದರಲ್ಲಿ ಬಂದಿದ್ದರಿಂದ hanumanthu ಗೆದ್ದೇ ಗೆಲ್ತಾರೆ ಅಂತ ಹೇಳೋಕ್ಕಾಗಲ್ಲ. ಒಳ್ಳೆ ಆಟಗಾರ, ಒಳ್ಳೆ ಮಾತುಗಾರ, ಆದರೆ ಹೇಳೋಕ್ಕಾಗಲ್ಲ, ಅದೇನಾಗುತ್ತೋ ಗೊತ್ತಿಲ್ಲ. ತ್ರಿವಿಕ್ ಎಲ್ಲ ಮೊದಲಿಂದ ಬಂದು ಪಾಪ ಇವರು ಅರ್ಧದಿಂದ ಬಂದಿದ್ದಾರೆ, 15 ಡೇಸ್ 50 ಡೇಸ್ ಆದಮೇಲೆ ಬಂದಿದ್ದಾರೆ ಒಳಗೆ. ಹೆಂಗೆ hanumanthu ಗೆದ್ದರೆ ಲಕ್ಕದು, ಅವನ ಪ್ರಾಂಪ್ತನ. ಅದು ಹೇಳೋಕ್ಕಾಗಲ್ಲ. ಯಾರ್ಯಾರೇ ಜನಗಳು ಅನಿಸಿಕೆ ಲಾಸ್ಟಲ್ಲಿ ಹೆಂಗೆ ಕುದುರುತ್ತೋ, ಲಕ್ಕು ಯಾರ ಕಡೆ ಬಿಡ್ಲಾಯಿಸತ್ತೋ ಹೇಳೋಕ್ಕಾಗಲ್ಲ. ನಾವು ಧನರಾಜ್ ಅಂತ ಇಟ್ಕೊಂಡಿದ್ದೀವಿ, ಲಕ್ಕ ಅವ್ನಿಗೆ ಹೋಗ್ಬೋದು. ನಾವು ಒಬ್ಬರೇ ಹಾಕ್ಬಿಟ್ರೆ ಎಲ್ಲ ಹಾಕಲ್ಲ, ಎಷ್ಟೋ ಒತ್ತಿ ಎಲ್ಲರ ಬೆಂಬಲ ಇದ್ದರೆ ಗೆಲ್ತಾನೆ ಧನರಾಜ್.
ನಿಮ್ ಪ್ರಕಾರ ಯಾರು ಗೆಲ್ತಾರೆ ಅನ್ಸುತ್ತೆ?
ಅದೇ ಹನುಮಂತಿಗೆ ಚಾನ್ಸ್ ಇದೆ. ಹನುಮಂತಂದು ಅದೇ hanumantha, ಯಾಕೆಂದರೆ ಅವನು ಇದ್ದದ್ದು ಇದ್ದಂಗೆ ಹೇಳ್ತಾನೆ ನೇರವಾಗಿ, ಮತ್ತು ಪ್ರಾಮಾಣಿಕ, ತಳುಕು ಮೋಸ ಯಾವುದಿಲ್ಲ.
ಯಾರು ಗೆಲ್ತಾರೆ ಅಂತ?
ಇವರು ಮೈ ಮರ್ತ್ಬಿಟ್ಟಾರೆ ಇವರು. ಇವಾಗ ಧನರಾಜು ಅಲ್ಲ ಅಲ್ಲ ಯಾರಪ್ಪ, ಹಾಂ ಹಾಂ Trivikram, ಆಮೇಲೆ ಮಂಜು ಅವರು, ಭವ್ಯ ಅವರೆಲ್ಲ ಸ್ವಲ್ಪ ಮೈ ಮರ್ತಾರೆ.
trivikram, ಭವ್ಯ. ಇವಾಗ hanumanthu ಗೆಲ್ತಾನೆ ಅಂತನಾ?
ಹಾಂ ಹಾಂ, ಗೆಲ್ತಾನೆ ಗೆಲ್ತಾನೆ.
ಯಾಕೆ ನಿಮ್ಗೆ ಯಾಕೆ ಹಂಗ ಅನ್ಸುತ್ತೆ?
ಅಲ್ಲಿ ಈಗ ಮನುಷ್ಯ ಯಾರು ಈಗ ನಾಲ್ಕು ಜನ ಓಡ್ತಾವ್ರೆ ಅಂತಂದ್ಮೇಲೆ ಯಾರು ಗೆಲ್ತಾನೆ ಅನ್ನೋದು ಗೊತ್ತಾಗಲ್ವೇ?
ಧನರಾಜ್ ಇದಾರೆ, trivikram ಇದಾರೆ,
ಹಂಗೆ ವೈಟ್ ಕಾರ್ಡ್ ಬರೋದಿಲ್ಲ, ಆಟ ಆಡೋದ್ರ ಮೇಲೆ ಹೋಯ್ತದೆ.
ಅದೇ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರೋದು hanumanthu.
ಅಲ್ಲಿ ವೈಟ್ ಕಾರ್ಡ್ ಗಿಟ್ ಕಾರ್ಡ್ ಅಂತ ಏನು ಬರ್ತಾ ಇಲ್ಲ, ಲೆಕ್ಕ ಇಲ್ಲ ಅಲ್ಲಿಗ. ಈಗ ಯಾವನ್ ಹೋಯ್ತವನೇ ಅವನು ಲೆಕ್ಕ.
ಯಾಕೆ hanumanthu ಗೆಲ್ತಾನೆ ಅಂತ ನೀವು ನನ್ಗೆ ಹೇಳ್ಬೇಕು.
ಅಲ್ಲ, ಅವನು ಸ್ವಲ್ಪ ಮೆಚೂರ್ಡು, ಇದೆಲ್ಲ ಚೆನ್ನಾಗಿದೆ. ಒಟ್ನಲ್ಲಿ ಅವ್ನು ಗೆಲ್ತಾನೆ ಅನ್ನೋದು ಭರವಸೆ ಇದೆ.
ಅಂದ್ರೆ trivikram ಇದಾರೆ, ಮತ್ತೆ ಆಮೇಲೆ ಧನರಾಜ್ ಇದಾರೆ,
ನಮ್ಗೆ ಯಾರ ಮೇಲೆ ಕನ್ಫರ್ಮ್ ಇಲ್ಲ, ಅವನ ಮೇಲೆ ಕನ್ಫರ್ಮ್.
hanumanthu ಗೆದ್ದೆ ಗೆಲ್ತಾರೆ.
ಯಾಕಂದರೆ ಎರಡು ಟೈಮ್ ಅದರಲ್ಲಿ ಗೆದ್ದವನೇ, ಸರಿಗಮಪದಲ್ಲಿ ತಿರ್ಗಿ ಇನ್ನೊಂದರಲ್ಲಿ ಬಿಗ್ ಬಾಸ್ ಅದರಲ್ಲಿ ಗೆದ್ದವನೇ. ಇದರಲ್ಲೂ ವಿನ್ ಆಗ್ತಾನೆ ಅಂತ ಒಂದು ಭರವಸೆ ಇದೆ. ಯಾಕಂದರೆ ಹಳ್ಳಿ ಹುಡುಗ, ಹಳ್ಳಿ ಐದ, ಸ್ವಲ್ಪ ಎಲ್ಲ ತಲೆ ಓಡಿಸ್ತಾನೆ, ಚೆನ್ನಾಗಿ ಮಾತಾಡ್ತಾನೆ, ಅದರಿಂದ ಮಾಡ್ತಾನೆ.
ಇವಾಗ ಟಿಕೆಟ್ ಫಿನಾಲೆ ತಗೊಂಡಿದ್ದಾರೆ, ಡೈರೆಕ್ಟ್ ಆಗಿ ಎಂಟ್ರಿ ಟಿಕೆಟ್, ಹೆಂಗ ಅನ್ಸುತ್ತೆ?
ಹೌದು, ಅದೇ ಪರವಾಗಿಲ್ಲ ಅಂತಲೇ ನಾವು ಹೇಳಿದ್ವಿ. ಇವಾಗ ಅವ್ನಿಗೆ ಎಲ್ಲದಕ್ಕೂ ಕನ್ಫರ್ಮ್ ಆಗ್ತಿದ್ವಿ.
ಅಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಹಂಗಾಗಿ ಅವ್ನು ಗೆಲ್ಲಲ್ಲ ಅಂತಿದ್ದಾರೆ ಸುಮ್ಮನೆ.
ಅದೇ ಅದೆಲ್ಲ ಇಲ್ಲ, ಗೆಲ್ತಾನೆ ಅಂತ ನಾವು 75% ಗ್ಯಾರಂಟಿ ಇದೆ.
ಗೆಲ್ತಾನೆ.
ಅವ್ರು ಬಿಟ್ಟು ಬೇರೆ ಯಾರಾದ್ರೂ ಗೆಲ್ತಾರೆ ಅಂತ?
ಬೇರೆ ಇನ್ಯಾರು ಹೇಳೋಕ್ಕಾಗಲ್ಲ, ನಮ್ಗೆ ಅವನ ಮೇಲೆ ಹೋಪ್ ಇದೆ ಅಷ್ಟೇ.
Trivikram ಗೆಲ್ಲಬೇಕು. ಯಾಕೆ ಅಂದರೆ ಅವತ್ತಿಂದ ಮುಂಚೆಯಿಂದನೂ ಚೆನ್ನಾಗಿ ಎಲ್ಲ ಆಟನೂ ಆಡ್ಕೊಂಬಂದಿದ್ದಾರೆ. ಟಾಸ್ಕ್ ಒಂದು ಬಿಡದಲ್ಲೇ ಅವ್ರು ಏನು ಅಂತ ಅವ್ರು ತೋರಿಸ್ಕೊಂಡಿದ್ದಾರೆ. ಹಂಗಾಗಿ ತ್ರಿವಿಕ್ರಮೇ ಗೆಲ್ಲಬೇಕು. ಒಳ್ಳೆಯವರು ಅಂತಲೂ ಅನಿಸುತ್ತೆ, ಹಂಗಾಗಿ Trivikram ಗೆಲ್ಲಬೇಕು.
ಈಗ ಸಾಕಷ್ಟು ಜನ hanumanthu ಧನ್ರಾಜ್ ಗೆಲ್ತಾರೆ ಅಂತ ಹೇಳ್ತಾ ಇದ್ದಾರೆ.
hanumanthu ಅಂದರೆ ಅವರು ಮಧ್ಯೆ ಬಂದಿದ್ದು, ಹಂಗಾಗಿ ಗೆಲ್ಲಲ್ವೇನೋ. hanumanthu ಗೆಲ್ಲಬೇಕು ಅನ್ನೋದಿದೆ, ಬಟ್ ಅವ್ರು ಮಧ್ಯೆ ಬಂದಿರೋದ್ರಿಂದ ಇದುವರೆಗೆ ಯಾರೂ ವೈಟ್ ಕಾರ್ಡ್ ಎಂಟ್ರಿಲಿ ಬಂದಿರೋರು ಯಾರೂ ಗೆದ್ದಿಲ್ಲ. ಹಂಗಾಗಿ Trivikram ಗೆಲ್ತಾರೆ ಅಂತ ಅನ್ಸುತ್ತೆ.
ಅಂಡ್ ಮಂಜಣ್ಣ ಕೂಡ ರೇಸಲ್ಲಿ ಇದ್ದಾರೆ.
ಮಂಜಣ್ಣ ಮುಂಚೆ ಚೆನ್ನಾಗಿ ಆಡ್ತಾಯಿದ್ರು, ಬಟ್ ಮಧ್ಯ ಅವರು ಅಷ್ಟು ಚೆನ್ನಾಗಿ ಆಡಿಲ್ಲ. ಈಗ ಸ್ವಲ್ಪ ಪರವಾಗಿಲ್ಲ, ಇಂಪ್ರೂವ್ ಆಗಿದ್ದಾರೆ. ಆದರೂ ನಮಗೆ Trivikram ಇಷ್ಟ, ಹಂಗಾಗಿ ಅವರೇ ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀವಿ.
ನನಗೆ ಆ್ಯಕ್ಚುಲಿ hanumantha ಅವರು ವಿನ್ ಆಗಬೇಕಂತ ಆಸೆ. ಯಾಕಂದರೆ ಇವರು ಥರ್ಡ್ ವೀಕ ಏನೋ ಬಂದರು ಅನಿಸುತ್ತೆ. ಸೊ ಬಂದ್ರೂ ಚೆನ್ನಾಗಿ ಆಡ್ಕೊಂಡೇ ಬಂದಿದ್ದಾರೆ. ಎಲ್ಲ ಗೇಮ್ ಫೇರಾಗಿ ಆಡಿದ್ದಾರೆ. ಯಾವುದೇ ರೀತಿ ಅಗ್ರೆಸಿವಾಗಿ ಆಡೋದಾಗಲಿ ಮತ್ತು ಬೇರೆ ರೀತೀಲಿ ಪುಷಪ್ ಏನು ಯಾವುದೇ ರೀತಿಲಾಗಿರ್ಬೋದು ಅವ್ರು ಚೆನ್ನಾಗಿ ಆಡ್ತಾ ಇದ್ದಾರೆ. ಸೊ ನನಗಾಗಿ ಇವರು ಹನುಮಂತನೇ ವಿನ್ ಆಗಬೇಕು ಅಂತ ನನಗನ್ಸುತ್ತೆ.
ಅಂದ್ರೆ ವೈಲ್ಡ್ ಕಾರ್ಡ್ ಇಂದ ಬಂದಿರೋರ್ನ ಗೆಲ್ಸಲ್ಲ ಅನ್ನೋದು ಕೂಡ ಒಂದಷ್ಟು ಕೇಳಿ ಬರ್ತದೆ.
ಓಕೆ, ಹಾಗಿದ್ರೆ ಹಾಗೆ ಅಂತ ನೋಡೋಂಗಿಲ್ಲ. ಯಾಕಂದರೆ ಅವ್ರು ಚೆನ್ನಾಗಿ ಆಡ್ಕೊಂಡು ಬಂದಿದ್ದಾರೆ ಅಂತಂದು ವೈಲ್ಡ್ ಕಾರ್ಡ್ ಆಗಿರ್ಬೋದು, what ever ಏನಾದರೂ ಆಗಿರ್ಬೋದು. ಸೊ ಅವ್ರು ಚೆನ್ನಾಗಿ ಆಡಿದ್ದಾರೆ ಅಂತಂದಾಗ ಅವರಿಗೊಂದು ಪ್ರಿಫರೆನ್ಸ್ ಕೊಡಲೇಬೇಕಾಗುತ್ತೆ. ಸೊ ನನಗೆ ನನ್ನ ಪ್ರಕಾರ ಹನುಮಂತನೇ ಬಿಗ್ ಬಾಸ್ 11 ವಿನ್ನರ್ ಆಗಬೇಕಂತ ನನ್ನ ಆಸೆ.
ಈಗ ವೈಲ್ಡ್ ಕಾರ್ಡ್ ಅಲ್ಲಿ ಇರೋರ್ನೇ ವಿನ್ ಮಾಡ್ತಾರೆ ಅಂದ್ರೆ ರಜತ್ ಕೂಡ ರೇಸಲ್ಲಿ ಇದ್ದಾರೆ.
ಹಾಂ, ರಜತ್ ರೇಸಲ್ಲಿದ್ದಾರೆ. ಬಟ್ ರಜತ್ ಸ್ವಲ್ಪ ಅವಾಗವಾಗ ಅಗ್ರೆಸಿವ್ ಆಗಿ ಆಟ ಆಡೋದಾಗಲಿ ಮಾತಾಡೋದಾಗಲಿ, ಒಂದು ಆಟ ಅಂತ ಹೋದಾಗ ಕಾಮಾಗಿ ಆಡಲ್ಲ, ಎಲ್ಲದೂ ರಫಾಗಿ ಆಡೋಕೆ ಹೋಗ್ತಾರೆ, ಹ್ಯಾಂಡ್ಲು ಮಾಡ್ತಾರೆ ಆ ಥರ. ಸೊ hanumanthu ಹಂಗೆ ಆಡಲ್ಲ, ಒಂದು ನ್ಯಾಕಲ್ಲಿ ಆಟ ಆಡ್ತಾರೆ, ಯಾರಿಗೂ ಹರ್ಟ್ ಆಗೋ ರೀತಿ ಆಡಲ್ಲ, ಆಗಬಾರ್ದು ಆ ಇಂಟೆನ್ಷನ್ಲಿ ಆಡ್ತಾರೆ. ಸೊ ಹಾಗಾಗಿ ನನಗೆ hanumanthu ಅವರೇ ಇಷ್ಟ.
ಮಂಜಣ್ಣ ವಿನ್ ಆಕಾರಂತ.
ಮಂಜಣ್ಣ ವಿನ್ ಆಗ್ತಾರೆ ಯಾಕೆ?
ಈ ಮಂಜಣ್ಣ ಯಾಕೆ ಅಂದರೆ ಅವರು ಮಾತಾಡೋದು ಒಂದು ಶೈಲಿ ಕರೆಕ್ಟ್ ಇದೆ, ಅದಕ್ಕೆ ವಿನ್ ಆಗ್ಬೋದು ಅಂತ.
ಈಗ hanumanthu ವಿನ್ ಆಗ್ತಾರೆ, Trivikram ವಿನ್ ಆಗ್ತಾರೆ, 1 2 ಬರ್ತಾರೆ ಅಂತ.
ಇವ್ರವ್ರಿ ಅವ್ರವ್ರ ಅಭಿಪ್ರಾಯ ಮಾತಾಡ್ತಾ ಇರ್ತಾರೆ. ಈಗ ನಾವೇನು ಹೇಳ್ತೀವಿ, ನಮಗೆ ಇವ್ರು ಮಂಜಣ್ಣ ಬೇಕು, ಮಂಜಣ್ಣ ಒಳ್ಳೆಯ ಕೆಲ ಮಾತಾಡ್ತಾನೆ, ಚೆನ್ನಾಗಿರ್ತಾನೆ, ಕೋಪ ಭಾಳ ಮಾಡಿಕೊಂಡಾಗಲ್ಲ, ಅದಕ್ಕೆ ನಾವು ಮಂಜಣ್ಣ ಬರ್ತಾನೆ ಅಂತ ಹೇಳ್ತೇವೆ.
ಈಗ Trivikram ರೇಸಲ್ಲಿದ್ದಾರೆ, Trivikram ಗೆಲ್ಲ, ಮಂಜಣ್ಣ ಡಲ್ ಆಗ್ಬಿಟ್ಟಿದ್ದಾರೆ ಇತ್ತೀಚೆಗೆ.
ಅದು ಅದ ರೀ, ಏನಂದ್ರೆ ಹೇಗಿದ್ದದ್ದು ಹೆಂಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಈಗ ನಾಳೆ ಮತ್ತೊಂದು ದಿನಕ್ಕೆ ಹೆಚ್ಚು ಕಮ್ಮಿ ಆಗ್ಬೋದು. ಈಗ ಲಿಸ್ಟ್ನ್ಯಾಗ ಮುಂದೆ ಅದಾರ ಒಪ್ಕೊಳೋದು, ಅದಕ್ಕಿಂತ ತಪ್ಪನ್ನಲ್ಲ. ಆದ್ರೆ ಅದನ್ನು ಒಪ್ಕೊಳ್ಳೋ ರೀತಿ ಅಂದ್ರೆ ಹೊಳ್ಳಿ ರಿಟರ್ನ್ ಆದ್ರೆ ಏನು ಮಾಡೋಕ್ಕಾಗತ್ತೆ? ಅದಕ್ಕೆ ಇವ್ರು ಬರ್ತಾರಂತ ನಮ್ಮ ಆಸೆ.
ನಿಂಗೆ ಯಾಕೆ trivikram ಗೆಲ್ತಾರೆ ಅನ್ಸುತ್ತೆ?
ಅವ್ರು ಆಡೋ ಆಟ ಚೆನ್ನಾಗಿರುತ್ತೆ, ಅವ್ರು ಚೆನ್ನಾಗಿ ಆಡ್ತಾರೆ ಆಟ, ಅದಕ್ಕೆ ಅವ್ರು ಗೆಲ್ತಾರೆ ಅನ್ಸುತ್ತೆ.
ಆದ್ರೆ ಈಗ hanumanthu ಗೆಲ್ತಾನೆ ಅಂತ ತುಂಬಾ ಹೇಳ್ತಾ ಇದಾರೆ, ಧನ್ರಾಜ್ ಗೆಲ್ತಾನೆ ಅಂತ ಹೇಳ್ತಾ ಇದಾರೆ. ಅವರು ರೇಸಲ್ಲಿ ಇದ್ದಾರೆ, ವಿನ್ನಿಂಗ್ ರೇಸಲ್ಲಿ. ಸೊ trivikram ಗೆಲ್ಲಕ್ಕಾಗತ್ತಾ?
ಆಗುತ್ತೆ.
ಹೆಂಗ್ ಹೇಳ್ತೀಯಾ?
ಅವ್ರ ಆಟ ಚೆನ್ನಾಗಿ ಆಡ್ತಾನೆ, ಸೊ that.
ಹಾಗಾಗಿ trivikram ಗೆಲ್ತಾನೆ. ಡೈಲಿ ಬಿಗ್ ಬಾಸ್ ಫಾಲೋ ಮಾಡ್ತೀರಾ? ಮನೇಲಿ ಏನು ಬೈಯಲ್ವಾ?
ಇಲ್ಲ, ಬೈತಾರೆ. ನೈಟಲ್ಲಿ ನೋಡಲ್ಲ, ಅದೇ ಆ ನೈಟ್ ಶೋ ಮಾರ್ನಿಂಗಲ್ಲಿ ಬರುತ್ತಲ್ವ, ಅದು ನೋಡ್ತೀವಿ.
ಯಾಕೆ hanumanthu ಗೆಲ್ಬೇಕು?
ಸ್ವಲ್ಪ ಹಳ್ಳಿ ಭಾಷೆಯಲ್ಲಿ ಸ್ವಲ್ಪ ಎಲ್ಲರನ್ನೂ ಕಾಮಿಡಿಯಾಗಿ ನಗಿಸ್ತಾನೆ, ಸ್ವಲ್ಪ ಇಂಟ್ರೆಸ್ಟ್ ಇದೆ ಇವ್ನ ಬಗ್ಗೆ ನೋಡೋದಕ್ಕೆ. ಅದಕ್ಕೆ hanumantha ಗೆದ್ದಿದ್ದಾನೆ ಅಂತ ಆಸೆ ಅಷ್ಟೇ. ಮತ್ತೆ
ಇಲ್ಲ, ಇವಾಗ ಧನ್ರಾಜ್ ಗೆಲ್ತಾನೆ, trivikram ಗೆಲ್ತಾನೆ ಅಂತ ಕೂಡ ಕೇಳಿ
ಹೇಳಿ ಬರ್ತಾರೆ. ಇದು ಜಾಸ್ತಿ ನಮಗೆ ಅಪೇಕ್ಷೆ ಇದೆ, ಏನಾಗುತ್ತೆ ನೋಡೋಣ. ಇದೆ ಬಿಟ್ಟರೆ ನೆಕ್ಸ್ಟ್ ಇದು ನಮ್ಗೆ ಧನರಾಜ್ ಯಾವುದು ಗೊತ್ತಿಲ್ಲ.
ಮೋಕ್ಷಿತ.
ಮೋಕ್ಷಿತ, ಹಾಂ, ಮೋಕ್ಷಿತ ಸೀರಿಯಲ್ ಮಾಡಿದಾರಲ್ಲ,
ಅವ್ರು ಗೆಲ್ಬೇಕಾ?
ಅವ್ರು ಗೆಲ್ಬೇಕು. ಅವ್ರು ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅವ್ರದ್ದು ನಗಿಸೋದು ನಮ್ಮನ್ನ. ಯಾವುದೋ ಒಂದು ಇದರಲ್ಲಿದ್ದರೆ ಒಂದು ಕಾಮಿಡಿದಲ್ಲಿ ನಗಿಸ್ತಾರೆ. ಇಲ್ಲ ನೆಕ್ಸ್ಟ್ hanumanthu ತಪ್ಪಿದರೆ ಮೋಕ್ಷಿತ ಅಷ್ಟೇ.
ನೋಡಿದ್ರಲ್ಲ ಬಿಗ್ ಬಾಸ್ನ ಯಾರು ಗೆಲ್ತಾರೆ ಅನ್ನೋದು ಜನರ ಅಭಿಪ್ರಾಯ ಏನಾಗಿತ್ತು ಅನ್ನೋದ್ರ ಬಗ್ಗೆ. ಹಾಗೆ ಈ ಬಿಗ್ ಬಾಸ್ನ ಯಾರು ಗೆಲ್ತಾರೆ ಅಂತ ಈ ಹಿಂದೆ ಕೇಳಿದಾಗ hanumanthu ಹೆಸರು ಕೇಳಿ ಬಂದಿತ್ತು. ಆದರೆ ಈಗ trivikram ಗೆಲ್ಬೋದು, ಮಂಜಣ್ಣ ಗೆಲ್ಬೋದು, ಧನ್ರಾಜ್ ಗೆಲ್ಬೋದು ಅನ್ನೋ ಹೆಸರುಗಳು ಕೂಡ ಕೇಳಿ ಬರ್ತಾ ಇದೆ. ಹಾಗಾದ್ರೆ ಯಾರು ಗೆಲ್ತಾರೆ ಈ ಬಿಗ್ ಬಾಸ್ ಸೀಸನ್ 11 ಕನ್ನಡನ ಅನ್ನೋದು ಕಾದ್ ನೋಡಬೇಕಾಗಿದೆ. ಇನ್ನು ಕೇವಲ ಎರಡೇ ಎರಡು ವಾರಗಳಲ್ಲಿ ರಿಸಲ್ಟ್ ಅನೌನ್ಸ್ ಆಗುತ್ತೆ, ಯಾರು ಗೆಲ್ತಾರೆ ಅಂತ ಗೊತ್ತಾಗತ್ತೆ. ಆದರೂ ಕೂಡ ಯಾರು ಗೆಲ್ತಾರೆ ಅನ್ನೋ ಕ್ಯೂರಿಯಾಸಿಟಿ ಅಂತೂ ಕೊನೆವರೆಗೂ ಹಾಗೆ ಉಳ್ಕೊಂಡಿರತ್ತೆ. ಇದೇ ಹೊತ್ತಿನ ಸ್ಪೆಷಲ್ ಸ್ಟೋರಿ ನೋಡ್ತಾ ಇರಿ Guarantee News. Camera person Pampapati ಜೊತೆ ಚಂದನ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.